ನಮಸ್ಕಾರ. ನಾವು ಇಲ್ಲಿ ನಮ್ಮ ವೆಲ್ಫೇರ್ ಪಾರ್ಟಿ ದಾವಣಗೆರೆ ಘಟಕ ಮತ್ತು ಕೆರೇಬಿಳ್ಚಿ ಘಟಕ ವತಿಯಿಂದ ಇಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ ಎಲ್ಲ ಅಲ್ಲಿ ಸೇರಿರೋದು. ಉದ್ದೇಶ ಏನೆಂದರೆ, ನಮ್ಮ ಈ ಚಿನ್ನಗಿರಿ ತಾಲೂಕಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇರುವ ಕಾರ್ಯನಿರತ ಇರುವ ಮತ್ತು ನಮ್ಮ ಪೇಡಿಯಾಟ್ರಿಷಿಯನ್ ಮಕ್ಕಳ ಡಾಕ್ಟರ್ಗೆ ವರ್ಗಾವಣೆ ಮಾಡೋ, ಬೇರೆ ತಾಲೂಕಿಗೆ ನೇಮಕ ಮಾಡುವ ತೀರ್ಮಾನ ನಮ್ಮ ರಾಜ್ಯ ಸರ್ಕಾರದಿಂದ ಬಂದಿತ್ತು. ಆ ತೀರ್ಮಾನಕ್ಕೆ ನಾವು ವಿರೋಧಿಸಿ ನಮ್ಮ ಪಾರ್ಟಿ ವತಿಯಿಂದ ಪ್ರತಿಭಟನೆ ಮಾಡಿದ್ವಿ. ನಮ್ಮ ಈ ಪ್ರತಿಭಟನೆ ಮತ್ತು ಜೊತೆ ಜೊತೆಗೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಪ್ರತಿಭಟನೆ ಮಾಡಿದ್ದಾರೆ. ಈ ನಮ್ಮ ಎಲ್ಲ ಪ್ರತಿಭಟನೆಗೆ ಸ್ಪಂದಿಸಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಆರೋಗ್ಯ ಮಂತ್ರಿ ಸ್ಪಂದಿಸಿ ಈ ತೀರ್ಮಾನವನ್ನು ಹಿಂಪಡೆದಿದ್ದಾರೆ ಮತ್ತು ಈ ತೀರ್ಮಾನವನ್ನು, ವರ್ಗಾವಣೆ ಮಾಡುವ ತೀರ್ಮಾನವನ್ನು ರದ್ದುಪಡಿಸಿದ್ದಾರೆ. ಮತ್ತು ಈ ತೀರ್ಮಾನ ನಮ್ಮ 12 ಗ್ರಾಮದ ಬಡ ರೋಗಿಗಳ ಮಕ್ಕಳ ಮತ್ತು ಗರ್ಭಿಣಿ ಮಹಿಳೆಯರಿಗೆ ಸಿಕ್ಕಿರುವ ನ್ಯಾಯ. ಇದು ಒಳ್ಳೆಯ ತೀರ್ಮಾನ. ನಾವು ಸಂತೋಷದಿಂದ ನಮ್ಮ ಪರವಾಗಿ, ನಮ್ಮ ವೆಲ್ಫೇರ್ ಪಾರ್ಟಿ ಪರವಾಗಿ, ನಮ್ಮ ಮತ್ತು 12 ಗ್ರಾಮದ ಜನರ ರೋಗಿಗಳ ಪರವಾಗಿ ಮತ್ತು ಎಲ್ಲ ಸಾರ್ವಜನಿಕರ ಪರವಾಗಿ ನಾವು ನಮ್ಮ ಜಿಲ್ಲೆಯ ಮತ್ತು ರಾಜ್ಯ ಮತ್ತು ಆರೋಗ್ಯ ಮಂತ್ರಿ ಮತ್ತು DHO, health officer ಮತ್ತು ಆರೋಗ್ಯ ಮಂತ್ರಿ ಶ್ರೀ ಗುಂಡೂರಾವ್ ಅವರಿಗೆ ಧನ್ಯವಾದ ಅರ್ಪಿಸುತ್ತೇನೆ. ನಮಸ್ಕಾರ.